ಐತ್ಲ ಕಾಜಿಬಾನ್ ಪೇಟ್ಗೆ ಅಲ್ಲಿ ಒಳಗೆ ಬರ್ತೈತಿ ಸ್ನೇಹಿತರೆ. ಇದು ನೋಡ್ರಿ, ಹಬ್ಬದ ಸಲುವಾಗಿ 60% ಡಿಸ್ಕೌಂಟ್ ಇಟ್ಟಾರ. ಫುಲ್ ಗಿಚ್ ಐತಿ ಮಾರ್ಕೆಟ್. ಬರ್ರಿ, ಏನ್ ರೇಟ್ ಇಟ್ರ ಒಳಗೆ ನೋಡಿ ಬರ್ನ ಹೋಗಿ. 1000 ರೂಪಾಯಿಗ, 1000ಕ್ಕೆ 4. ಯಾವ ಬೇಕಾ ಡಿಸೈನ್ ನೋಡ್ರಿ ಇಲ್ಲಿ.
ಹಾ, ತಗೋರಿ.
ವರ್ಕ್ ಸಾರಿ.
ಇದರ ರೇಟ್ ಏನು ಕರೆಕ್ಟಾಗಿ ನೀವು ಹೇಳಿದ್ರಿ ಅಂದ್ರೆ ಇದನ್ನು ನಾನು ಫ್ರೀಯಾಗಿ ಕರೆಕ್ಟ್ ರೇಟ್ ಹೇಳಿದವ್ರಿಗೆ ಕೊಡ್ತೇನೆ.
ಓಕೆ, ನೋಡಿ ಸ್ನೇಹಿತರ, ಆಫರ್ ಇಲ್ಲಿ ಟೈಮ್ನಾಗ ಹೆಚ್ಚಾಕೈತ. 1000ಕ್ಕೆ 2. ನೋಡಿ ಸ್ನೇಹಿತರೆ, ಇವು 1000ಕ್ಕೆ 2 ಅಂತ ನೋಡ್ರಿ. ಸ್ನೇಹಿತರೆ, ಇಲ್ಲಿ ಇಂತಾರೆ
ಬರೇ 135 ಬೇಕಾಗ್ತವೆ.
ಸ್ನೇಹಿತರೆ, 135 ರೂಪಾಯಿ ಸೀರೆ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ, ಹುಬ್ಳ್ಯಾಗ ಪ್ರೀತಿ ಸಿಲ್ಕ್ ಸಾರೀಸ್ ಒಳಗ್ ಮಾತ್ರ ಇದೆ 135 ರೂಪಾಯಿ ಸೀರೆ ನೋಡ್ರಿ ಇಲ್ಲಿ.
ಪ್ರೀತಿ. ಹಾ,
ಎಕ್ದಮ್ ಲೋ ಪ್ರೈಸ್ 135.
ಇಷ್ಟು ಬಂಡಲ್ ಬರುತ್ತೆ.
ಓಕೆ, ತಗೊಂಡ್ರೆ ಬಂಡಲ್ ತಗೊಳ್ಳೋದನ್ನ ಹೆಂಗ್ರಿ?
ಸಿಂಗಲ್ ಸಿಂಗಲ್ ಕೊಡ್ತೇವೆ.
ಓಕೆ ಸ್ನೇಹಿತರೆ, ಬರೀ 135 ಅಂತ ನೋಡ್ರಿ ಇಲ್ಲಿ. ನೋಡ್ರಿ ಹೆಂಗೈತಿ, 135 ಅಂತ ಇದು. ಬರೇ ಬರೇ 135.
ಹಾ, ಓನ್ಲಿ.
ಓಕೆ, ಇವೆಲ್ಲ 135 ರೂಪಾಯಿ ಸ್ಟಾರ್ಟ್ ನೋಡ್ರಿ ಸ್ನೇಹಿತರೆ. ನೆಕ್ಸ್ಟ್ ರೀ, ಇದು ಬರೀ ಸಿಲ್ಕ್, ಪ್ರೀತಿ ಸಿಲ್ಕ್ ಒಳಗ್ ಮಾತ್ರ ಸಾಧ್ಯ. ಗಿಫ್ಟ್ ಕೊಡಾಕ, ಮನಿ ಓಪನಿಂಗ್ ಇರೋದು ಇವು ತಗೋರಿ ನೀವು. ಬರೀ 135 ರೂಪಾಯಿ ಒಂದ್ ಸೀರೆ. ಮತ್ರಿ
ಬರ್ರಿ ಅದಾರ.
ಇವ್ ಹೆಂಗ್ ಪ್ರೈಸ್ ರೀ?
500, 1000ಕ್ಕೆ 2.
1000ಕ್ಕೆ 2. ಓಕೆ, 1000ಕ್ಕೆ 2 ಅಂತ ನೋಡಿ ಸ್ನೇಹಿತರೆ. ಯಾವ ಸೀರೆ ಅಂತಾರ ಇವಕ್ಕ?
ಜರಿ ಬಾರ್ಡರ್.
ಜಡಿ ಬಾರ್ಡರ್. ಓಕೆ, ನೆಕ್ಸ್ಟ್ ರೀ, ಎಕ್ದಮ್ ಕಡಿಮೆ ಒಂದ್ ತೋರಿಸ್ರಿ.
ಸರ, 2.
ಓಕೆ, ಇದೇನ್ ಪ್ರೈಸ್ ರೀ?
ಇದು ಒಂದ್ ತಗೊಂಡ್ರೆ 500.
ಒಂದು ತಗೊಂಡ್ರೆ 500, ಎರಡ್ ತಗೊಂಡ್ರೆ 800, 500, ಎರಡ್ ತಗೊಂಡ್ರೆ. ಓಕೆ, ನೆಕ್ಸ್ಟ್ ರೀ. ಈಗ ಮನಿಯೊಳಗೆ ಸ್ಟಾರ್ಟ್ ಮಾಡೋರು ಬೇಕಾ ತಗೊಂಡ್ ಹೋಗ್ಬೋದು ಇಲ್ಲಿಂದ.
ಹಾ ಹಾ ಸರ್.
ಹಾ, ಓಕೆ,
ಡಿಸ್ಕೌಂಟ್ ಮುಗಿದ್ಮೇಲೆ ಎಲ್ಲ ಸೇಲ್ ಇರ್ತದೆ.
ಹೌದ್ರಿ. ಈ ಇವ್ರ ಅಂಗಡಿ ಮನ್ಯಾಗ ಮಾಡೋರಿ.
ಅಂಗಡಿಗಾರೆಲ್ಲ ಬರ್ತಾರೆ.
ಏನ್ ಪ್ರೈಸ್ ರೀ ಇದು?
ಬರೇ 200.
ಬರೇ 200 ರೂಪಾಯಿ ಅಂತ ನೋಡ್ರಿ ಇದು. ಬರೇ 200 ರೂಪಾಯಿ. ಮನಿ ಗೃಹ ಪ್ರವೇಶ, ಓಪನಿಂಗ್, ಯಾವ ಗಿಫ್ಟ್ ಗಿಫ್ಟ್ ಆಗಿ ಇವೆಲ್ಲ ಕೊಡಾಕ ಅಡ್ಡಿ ಇಲ್ಲ ಇವು. 200 ರೂಪಾಯಿ ಅಂತ ನೋಡ್ರಿ ಸ್ನೇಹಿತರೆ. ಓಕೆ, ಎರಡ್ ತಗೊಂಡ್ರೆ
1000ಕ್ಕೆ 5.
1000ಕ್ಕೆ 5 ಸ್ನೇಹಿತರೆ, 1000ಕ್ಕೆ 5 ಅಂತ.
ಒಂದ್ ತಗೊಂಡ್ರೆ 300.
ಒಂದ್ ತಗೊಂಡ್ರೆ 300, 1000ಕ್ಕೆ 5 ಅಂತ ನೋಡ್ರಿ.
ಹಾ, 1000 ರೂಪಾಯಿ 5 ರೀ ಎಲ್ಲ.
ನೆಕ್ಸ್ಟ್ ರೀ, 1000ಕ್ಕೆ 5 ಇಲ್ಲದಾವ ನೋಡ್ರಿ ಮೇಡಮ್.
ಕೊಡ್ರಿ ಅವ್ರಿಗೆ ಕೊಡ್ರಿ.
ತಗೋರಿ, 1000ಕ್ಕೆ 5 ಅಂತ ನೋಡ್ರಿ.
ಇದು ನಿಮ್ಗೆ 250 ಇರ್ತದೆ.
ಇದು ಬರೀ 250 ಅಂತ ನೋಡ್ರಿ ಸ್ನೇಹಿತರೆ, ಬರೀ 250.
ಹಾ, 250.
ಇದು ಮಸ್ತ್ ಐತಲ್ರಿ, 250.
ಇಟಾಲಿಯನ್.
ಇವು 1000 ತಗೊಂಡ್ರೆ
1000ಕ್ಕೆ 4.
1000ಕ್ಕೆ 4 ಏನ 5?
ತೊಗೊಂಡ್ರೆ ನಾವು 300.
ಓಕೆ, ಒಂದೊಂದ್ ತಗೊಂಡ್ರೆ 380, 1000 ತಗೊಂಡ್ರೆ 1000ಕ್ಕೆ 4.
380 ಬೈತೈತಿ. 380. 4. ಒಂದೇ ಪೀಸಿಗೆ 250.
ಓಕೆ, ನೆಕ್ಸ್ಟ್
ಅಲ್ಲಿ ಸಾಕು ಸಾಕು ಸರ್.
ಸಾಕಾ?
ಹಾಂ,
ಓಕೆ ಓಕೆ, ನಡ್ರಿ, ಊಟದ ಟೈಮ್. ಪಾಪ ಸ್ನೇಹಿತರೆ, ಪಾಪ ಭಾಳ ಇದನ್ನೆಲ್ಲ ಅನುಕೂಲ ಮಾಡಿ ಹೇಳ್ಕೊಟ್ರೆ. ಇಲ್ಲಿ ಬರ್ರಿ, ಬಂದ್ ವಿಸಿಟ್ ಮಾಡ್ರಿ. ಇನ್ನೂ ನಿಮ್ಗೆ ಈಗ ನಾವ್ ಹೇಳಿದ್ಕಿಂತ ಇನ್ನೂ ಕಡಿಮೆ ಪ್ರೈಸ್ನಾಗ ನಿಮ್ಗೆ ಸಿಗ್ತೈತಿ. ಓಕೆ,
ಡಿಸ್ಕೌಂಟ್ ಮುಗಿದ್ಮೇಲೆ ಸಿಗುತ್ತೆ.
ಸಿಗ್ತೈತಿ, ಡಿಸ್ಕೌಂಟ್ ಮುಗಿದ್ಮ್ಯಾಗ ಸಿಗುತ್ತೆ, ಹಂಗೇನಿಲ್ಲ. ಬಂದ್ ವಿಸಿಟ್ ಮಾಡ್ರಿ. ಮನ್ಯಾಗ ಅದು ಸೇಲ್ ಮಾಡೋರು ಇದ್ರ ಸೇಲ್ ಮಾಡ್ರಿ. ಅಲ್ಲಿ ಹೇಳ್ರಿ ಮೇಡಮ್ ಅವರಿಗೆ.
ಹಾ, ತೋರಿ, 1000ಕ್ಕೆ 2.
1000ಕ್ಕೆ 2 ಅಂದ್ ನೋಡ್ರಿ. 2000ಕ್ಕೆ 4 5.
ಬಾಯ್.
ಸ್ನೇಹಿತರೆ ನೋಡ್ರಿ, ಇಷ್ಟು ರಶ್ ಆಗೈತ್ ನೋಡ್ರಿ ಇದೆಲ್ಲ, ಫುಲ್ ರಶ್ ಆಗೈತ್ ನೋಡ್ರಿ. ಓಕೆ, ಏನ್ ಪ್ರೈಸ್ ರೀ ಮೇಡಮ್ ಇದ?
ಹೇಳ.
1680.
1680. ಉಳು ಟೈಮ್ನಾಗ?
ಡಿಸ್ಕೌಂಟ್ ಇದೆ.
ಐತ್ರಿ, 20% ಐತ್ರಿ.
ಓಕೆ,
ಕಮ್ಮಿ ಪ್ರೈಸ್ ಐತ್ರಿ.
ಏನ್ರಿ ಇದ?
ಬರೀ 2200 ಇದೆ.
ಯಾರಿಗೂ ಕೇಳ್ದಂಗ ಹೇಳ್ರಿ. 2200 ಆಫರ್.
ಆಫರ್ 1380.
ಬರೀ 1380. ಯಾವ ಸೀರೆ ಅಂತಾರ ಇದಕ್ಕೆ?
ಬರೀ 13. ಇದು ಕ್ರೇಪ್ ಜಾರ್ಜೆಟ್ ಅಂತ ಬರುತ್ತೆ.
Crepe georgette. Okay, ಇದು ಆಫರ್ ಆದ ಆಫರ್ ಮುಗಿದ್ಲೆ ಮಾತ್ರ ರೇಟ್ ಜಂಪ್ ಆಕೈತಿ ಇದು.
ಜಂಪ್ ಆಗೈತ್ರಿ.
ಇದ್ರಿ
ಇದು ನೋಡಿ, ಸೇಮ್.
ಸೇಮ್ ಇದಾವ ಕಲರ್ ಡಿಸೈನ್ಸ್.
ಇದು ಆಫರ್ ಇದೆ, 22 ಇದೆ.
ಓಕೆ.
ಓನ್ಲಿ ಫಾರ್ 1380 ಬೀಳುತ್ತೆ.
ಓಕೆ, 1380 ಬರ್ತೈತೆ ನೋಡಿ, ಭಾಳ ಕಡಿಮೆ ರೇಟಿಗೆ. ಓಕೆ, ನೆಕ್ಸ್ಟ್ ರೀ. ಹಿಂಗೈತ್ ನೋಡ್ರಿ ಸ್ನೇಹಿತರೆ, ನೀವು ಬಂದ್ ವಿಸಿಟ್ ಮಾಡ್ರಿ. ಇದು ಆಫರ್ ಮುಗಿದ ಮೇಲೂ ನೀವು ರೀಟೇಲ್ ಮಾಡೋರದು ಇದ್ರೆ, ಮನೆಯೊಳಗದು ಸೇಲ್ ಅದು ಮಾಡೋರು ಇದ್ರೆ ಬಂದ್ ವಿಸಿಟ್ ಮಾಡ್ರಿ. ಹೌದಿಲ್ರಿ?
Okay sir.
Okay, ಹೆಂಗೈತಿ ಇದು?
ಒಂದ್ ಸೈಡ್ ಹಾಕ್ತೀರಿ ನೀವು.
ಸ್ನೇಹಿತರೆ, ಇದು ನೋಡ್ರಿ ಪ್ರೀತಿ ಸಿಲ್ಕ್. ಪ್ರೀತಿ ಸಿಲ್ಕ್ ಒಳಗ ಆಮೇಲೆ ಸಾವಕಾಶ ನೋಡ್ರಿ ಇಲ್ದ. ಆ ಬಾಪ್ ಹೇ, ಎಲ್ಲ ರಶ್ ನೋಡ್ರಿ ಸ್ನೇಹಿತರೆ. ಕೆಳಗಿಂದ ಬೀದಕ್ ಬಂದಿವಿ ನಾವೀಗ. ನೋಡ್ರಿ ಇಲ್ಲಿ. ನೋಡ್ರಿ ಸ್ನೇಹಿತರೆ, ಇಲ್ಲೆಲ್ಲ ಮ್ಯಾಲ ಹೋಗಿ ಬಂದ ನಾವೀಗ. ಈಗ ನೋಡ್ರಿ ಇಲ್ಲಿ, ನೋಡ್ರಿ ನೋಡ್ರಿ ಇಲ್ಲಿ. ನೋಡ್ರಿ ಸ್ನೇಹಿತರೆ, ಈಗ ಅಲ್ಲಿ ಮಟ್ಟ ಹೋಗಿ ಬಂದೆ. ಈಗ ಇವ್ರದೊಂದ್ ತಗೊಂಡ್ಬಿಡೋಣಲ್ರಿ. ನೋಡ್ರಿ, ಎಲ್ಲಾ ಕೌಂಟರ್ ಇದೆ ನೋಡ್ರಿ ಇಲ್ಲಿ. ನೋಡ್ರಿ, ಸಿಕ್ಕಾಪಟ್ಟೆ ರಶ್ ಐತೆ ಸ್ನೇಹಿತರೆ. ನೋಡ್ರಿ, ಚಲೋ ತೆಗೀರಿ ಚಲೋ.
ಏನಾದ್ರಿ?
ಅವು ನಾನು ಇದಕ್ಕೆ ಲೈವ್ ಸ್ಟ್ರೀಮಿಂಗ್ ಮಾಡ್ತೇನಲ್ಲ, ಅದು ಫ್ರೀ ಕೊಡಾಕದ. ನಾ ತಗೊಂಡ್ ಹೋಗ್ತೇನೆ ರೊಕ್ಕ ಕೊಟ್ಟ ಅವ್ರಿಗೆ. ಮಂದಿ ನಮ್ಮ ಸಬ್ಸ್ಕ್ರೈಬರ್ ಫ್ರೀ ಕೊಡಾಕ ಹಬ್ಬ ಸಲುವಾಗಿ. ಓಕೆ
ನೋಡ್ರಿ.
ಓಕೆ, ಎಕ್ದಮ್ ಚಲೋ ಡಿಸೈನ್ ತೆಗೆದ್ ಬಿಡ್ರಿ.
ಕ್ವಾಲಿಟಿ ಚಲೋ ಅದ ನೋಡ್ರಿ.
ಓಕೆ,
ವೇರ್ ಮಾಡಿದ್ರೆ ಏನಾಗುತ್ತೆ?
ಕಲರ್ ತಗೊಂಡ್ಬಿಡ್ರಿ. 1000ಕ್ಕೆ 5 ಅಂತ ನೋಡ್ರಿ ಸ್ನೇಹಿತರೆ, 1000ಕ್ಕೆ 5 ಜಬರ್ದಸ್ತ್ ಐತಿ ನೋಡ್ರಿ. 1000ಕ್ಕೆ 5.
ಎಲ್ಲ.
ಬರೀತ್ರಿ 1000ಕ್ಕೆ 5 ಅಂತ ನೋಡ್ರಿ ಸ್ನೇಹಿತರೆ, 1000ಕ್ಕೆ 5. ನೀವು ಏನೂ ಆಗೋದಿಲ್ಲ, rough and tough use ಮಾಡಕ್ಕೆ, ರಫ್ ಅಂಡ್ ಟಫ್ ಯೂಸ್ ಮಾಡಕ್ಕೆ ಏನೂ ಆಗೋಲ್ಲ ಅಂತ.
ಏನು ರಫ್ ಅಂಡ್ ಟಫ್ ಮಾಡಿ ಎಲ್ಲ ಪಿಕ್ಚರ್ ನೋಡಿ ಎಲ್ಲ.
ಓಕೆ, ಯಾರು ಬೇಕಾದವ್ರಿಗೆ ಅನುಕೂಲ ಐತಿ. ಓಕೆ ನೋಡ್ರಿ ಸ್ನೇಹಿತರೆ, ಏನ್ ಪ್ರೈಸ್ ರೀ ಇದ? 1000ಕ್ಕೆ 5 ಅಂತ ನೋಡಿ ಸ್ನೇಹಿತರೆ. ಆಮೇಲೆ 1000ಕ್ಕೆ 4, ಇವು 1000ಕ್ಕೆ 5 ನೋಡಿ ಸ್ನೇಹಿತರೆ. 1000ಕ್ಕೆ 4 ಇಲ್ಲ ನೋಡ್ರಿ, ಇವು 1000ಕ್ಕೆ 4, ಇವು 1000ಕ್ಕೆ 5. ಹೌದು. ಅವು ಯಾವ ಸೀರೆಗೆ? ಓಕೆ, HALIYAL BETAGERI VLOG ಯೂಟ್ಯೂಬ್ನಾಗ, ಫೇಸ್ಬುಕ್ ಒಳಗೂ HALIYAL BETAGERI
ಚೀ ದೊಡ್ಡ ಚೀ.
ಇದ್ರಾಗ ಸರ್ಚ್ ಮಾಡ್ರಿ, ಇದ್ರಾಗ ಸರ್ಚ್.
ಹೆಸರು ಸೇವ್ ಮಾಡ್ರಿ ಫಸ್ಟ್.
ಓಕೆ, ಇದ ಎಲ್ಲೈತಪ್ಪ ನಿಮ್ದ?
ಅದು ನೋಡ್ರಿ.
ಇದು ನೋಡ್ರಿ, ಇದು ಟೈಪ್ ಬರೋ ನೋಡ್ರಿ, ಟೈಪ್
ನೋಡ್ರಿ.
ಹೇಳ್ರಿ ಏನೇನೈತೆ ಆಫರ್?
ಡೈಲಾಗ್ ಹೇಳ್ರಿ ನೀವು.
ಓಕೆ, ಗಣಪತಿ ರಾಖಿ ರೇಟ್ ಹಿಂಗ ಇರ್ತೈತಿ?
1005, 1004, 1002.
Full cheap and best.
ಎಲ್ಲ ಚೀಪ್ ಅನ್ಬೇಕ್ರಿ.
Okay ಸ್ನೇಹಿತರೆ ನೋಡ್ರಿ,
ಪ್ರತಿ ವರ್ಷ ಇರ್ತೈತಿ. ಜೂನ್ ಜುಲೈ ಚಾಲೂ ಆತಂದ್ರೆ ಗಣೇಶ ಚೌತಿ ಮಠ ಇರ್ತೈತಿ.
ಗಣೇಶ ಚತುರ್ಥಿ ಮಟ್ಟ ಸ್ಟಾರ್ಟ್.
ಗಣೇಶ ಚೌತಿ ಮಠ ಇರ್ತೈತಿ.
ಓಕೆ
ಪ್ರತಿ ನಮ್ಮ ಕರ್ನಾಟಕ 8 ಜಿಲ್ಲೆ ಅದಾವ, ಎಲ್ಲಾ ಜಿಲ್ಲೆದವರು ಬರ್ತಾರೆ.
ಓಕೆ, ಆಮೇಲೆ ರಿಟೇಲ್ ಮಾರುವಂಗೆ ಇಡ್ಬೋದ್ರಿ ಸ್ನೇಹಿತರ.
ಮಾಡ್ಬೋದು.
ಮನ್ಯಾಗ ನೀವು ಸೇಲ್ ಮಾಡ್ತೇನೆ ಅಂದ್ರೆ ಅದಕ್ಕೂ ಅನುಕೂಲ ಮಾಡ್ಕೊಡ್ತಾರೆ.
ಮಾಡಕ್ಕೂ ಅನುಕೂಲ ಐತಿ.
ಉಳಿದ ಟೈಮ್ನಾಗ ಬಂದ್ರೆ ಪಿಕಪ್ ಮಾಡ್ಬೋದ್ರಿ ಎಲ್ಲ.
ಮಾಡ್ಬೋದು, ಮಾಡ್ಬೋದು.
ಓಕೆ ನೋಡ್ರಿ ಸ್ನೇಹಿತರೆ, ಹಿಂಗೆ ನೋಡ್ರಿ ಸ್ನೇಹಿತರೆ, ಇನ್ನೂ ಗಿಚ್ಚೈತಿ. ಈ ಬೆಳಗಿಂದ ಹಿಂಗ ಐತ್ ನೋಡ್ರಿ ಇದು, ರಾತ್ರಿ ಮಟನು ಹಿಂಗ ಇರೋದು ಈಗ. ಏಕ ಹಂಗ ಐತಿ ರಾತ್ರಿ ಮಟನು ರೀ,
ರಾತ್ರಿ ಬೆಳಗ್ಗೆ 9 ಚಾಲೂ ಆತಂದ್ರೆ.
ಸಂಜೆ ಮಟನು ಹಂಗ. ಓಕೆ, ಬಿಲ್ ಮಾಡ್ಬಾರ ನಮ್ದು ನೋಡ್ರಿ.
ಹೇಳ್ರಿ ಸರ್.
ನೋಡೇನಿ, ನಮ್ಮ ಸಬ್ಸ್ಕ್ರೈಬರ್ ಫ್ರೀ ಕೊಡಾಕ ಲೈವ್ ಸ್ಟ್ರೀಮಿಂಗ್ ಮಾಡ್ತೇನೆ. ಕರೆಕ್ಟ್ ಆಗಿ ಹೇಳಿದ್ರಿ ಅಂದ್ರೆ ಫ್ರೀ ಕೊಡ್ತೇನೆ ಸ್ನೇಹಿತರೆ. ಸೀರೆಗಳು ಫ್ರೀ ಕೊಡಾಕ ತಗೊಂಡೇನಿ ನಿಮಗ, ನಮ್ಮ ಸಬ್ಸ್ಕ್ರೈಬರ್. ಯಾ ಬಾತೆ ಸ್ನೇಹಿತರೆ, ಇದು ನೋಡ್ರಿ ಕೌಂಟರ್ ಇದೆ, ಇಲ್ಲೇ ಬಿಲ್ ಆಗೋದಿದೆಲ್ಲ. ಇದೆಲ್ಲ ನೋಡ್ರಿ, ಬಿಲ್ಲಿಂಗ್ ಮಾಡ್ತಾರ, ಪ್ಯಾಕಿಂಗ್ ಮಾಡ್ತಾರ, ಇದೆಲ್ಲ ಬಿಲ್ಲಿಂಗ್ ಆಗೋದ್ ನೋಡ್ರಿ ಇದು. ಅಲ್ಲಿಂದ ನೀವು ತಗೊಂಬಂದು ಇಲ್ಲಿ ಬಿಲ್ಲಿಂಗ್ ಆಗಿ ಇಲ್ಲಿಂದ ಎಕ್ಸಿಟ್ ಆಗೋದು. ಓಕೆ ಸ್ನೇಹಿತರೆ, ವಿಡಿಯೋ ಹೆಂಗ ಅನಿಸ್ತ ಅಂತ ಹೇಳ್ರಿ. ಮತ್ತೊಂದು ಸೂಪರ್ ಅಂಗಡಿ ಒಳಗೆ ಮತ್ತೆ ಭೇಟಿ ಆಗೋಣ. Thank you very much. Like, share, subscribe ಮಾಡೋದು ಮರಿಬೇಡ್ರಿ. ಬರ್ರಿ ಮೇಡಮ್. ಏನ್ರಿ ಮೇಡಮ್? ತಗೋ ತಗೋ ಸರ, ನಮ್ದೊಂದು ತಗೋರಿ.
ನೋಡ್ರಿ ರೇಟ್ ಭಾಳ ಕಡಿಮೆ ರೇಟಿಗೆ ನೋಡಿ ಸ್ನೇಹಿತರೆ. ಇಲ್ಲಿಂದ ಹಿಡಿದು ಎಲ್ಲ ರೇಟುಗಳು, ಇದೆಲ್ಲ ಕೌಂಟರ್ ಇದೆ. ಭಾಳ ಕಡಿಮೆ ರೇಟಿಗೆ ನಿಮ್ಗೆ ಸಿಲ್ಕ್, ಪ್ರೀತಿ ಸಿಲ್ಕ್ ಒಳಗ ಆಫರ್ ಇಟ್ಟಾರ. ಪ್ರೀತಿ ಸಿಲ್ಕ್ ಒಳಗ್ ಬಂದು ನೀವು ತಗೊಂಡ್ ಹೋಗ್ರಿ. ಭಾಳ ಅಂದ್ರೆ ಭಾಳ ಕಡಿಮೆ ರೇಟಿಗೆ ನೋಡ್ರಿ. ಅತಿ ಕಡಿಮೆ ರೇಟಿಗೆ, ಭಾಳ ಕಡಿಮೆ ರೇಟಿಗೆ ಇಟ್ರ. ಏನ್ ಕಾಲಿಡಾಗ ಜಾಗ ಇಲ್ಲ ನೋಡ್ರಿ. ಇಲ್ಲ, ಇಲ್ಲಿಂದ ಹಿಡಿದು ಇನ್ ಮ್ಯಾಲ ಒಂದ್ ಫ್ಲೋರ್ ಐತಿ, ಅದ್ರ ಮ್ಯಾಲ ಒಂದ್ ಫ್ಲೋರ್ ಐತಿ. ನಮ್ ಸೀರೆ ತಗೊಂಡೇನ್ ಸ್ನೇಹಿತರೆ, ಇದ್ರ ಸಲುವಾಗಿ ಲೈವ್ ಸ್ಟ್ರೀಮಿಂಗ್ ಒಳಗೆ ಕರೆಕ್ಟ್ ರೇಟ್ ಯಾರು ಹೇಳ್ತಾರಲ್ಲ ಅವ್ರ ಸಲುವಾಗಿ 5 ಸೀರೆ ತಗೊಂಡೇನಿ. ನೀವು ಯಾವ ಕರೆಕ್ಟ್ ರೇಟ್ ಹೇಳಿದ್ರಿ ಅಂದ್ರೆ ನೀವು ಫ್ರೀ ಕೊಡ್ತೇನೆ. ಓಕೆ ಸ್ನೇಹಿತರೆ, ಇದು ನೋಡ್ರಿ, ಶಾಪಿಂಗ್ ಮುಗಿಸ್ಕೊಂಡ್ ಬಂದೇನಿ ನೋಡ್ರಿ. ತಗೊಂಡ ಸೀರೆ ತಗೊಂಡೇನಿ. ಇದೆಲ್ಲ ನೋಡ್ರಿ ಸೀರೀಸ್ ಏರಿಯಾ ಇದು. ಇಲ್ಲಿಂದ ಐತ್ಲ ಹಿಂಗ್ ಬಂದ್ರಿ ಅಂದ್ರೆ ಅಲ್ಲೈತ್ಲ ಅದೇ ಶಾಪ್. ಓಕೆ ಸ್ನೇಹಿತರೆ, ಹೆಂಗ ಅನಿಸ್ತ ಅಂತ ಹೇಳ್ರಿ ವಿಡಿಯೋ, ಮತ್ತೆ ಸಿಗೋಣ. ಇದು ನೋಡಿ ಸ್ನೇಹಿತರೆ, ಎಲ್ಲ ಇದೆ ಮಾರ್ಕೆಟ್ ಪ್ಲೇಸ್ ನೋಡ್ರಿ, ಚೆನ್ನಮ್ಮ ಸರ್ಕಲ್ ಮಾರ್ಕೆಟ್ ಪ್ಲೇಸ್. ಇದೆಲ್ಲ ನೋಡ್ರಿ ಮಾರ್ಕೆಟ್ ಪ್ಲೇಸ್ ಇದೆ. ಇವೆಲ್ಲ ಚೆನ್ನಮ್ಮ ಸರ್ಕಲ್. ಇವೆಲ್ಲ ನೋಡ್ರಿ ಹಣ್ಣಿನ ಅಂಗಡಿ ಯಾವ ಇವೆಲ್ಲ ಇರ್ತಾವ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಪೇರು ನೋಡ್ರಿ ಇಲ್ಲಿ, ಯಾ ಬಾತ್ ಹೈ ನೋಡ್ರಿ. ಇವೆಲ್ಲ ಏನದಾವಲ್ಲ, ಇವೆಲ್ಲ ಮಾರ್ಕೆಟ್ ಪ್ಲೇಸ್ ನೋಡ್ರಿ. ಜನತಾ ಬಜಾರ್ ಅಂತಾರ ಸ್ನೇಹಿತರೆ ಇದು. ನೋಡ್ರಿ ಇಲ್ಲಿ ಈ ತರ ಎಲ್ಲ ಟ್ರಾಫಿಕ್ ನೋಡ್ರಿ ಇಲ್ಲಿ ಹೆಂಗೈತಿ, ಹಿಂಗ ಟ್ರಾಫಿಕ್ ಇರೋ ಸ್ನೇಹಿತರೆ. ಹುಬ್ಬಳ್ಳಿ ಜನತಾ ಬಜಾರ್ ನೋಡ್ರಿ, ಎಲ್ಲ ಹಣ್ಣಿನ ಮಾರ್ಕೆಟ್ ನೋಡ್ರಿ ಇದು. ಇಲ್ಲಿಂದ ನಾವ್ ಹಿಂಗ್ ಬಂದ್ವಿ ಈಗ ಹಿಂಗ ನೋಡಿ, ಎಲ್ಲ ಜನತಾ ಬಜಾರ್ ನೋಡ್ರಿ. ಹಿಂಗ ಇಲ್ಲೆಲ್ಲ ಹಣ್ಣಿನ ಮಾರ್ಕೆಟ್ ಇರ್ತೈತಿ. ಹಿಂಗ ಸ್ಟೇಟ್ ಹೋಗ್ತೈತಿ, ಹೊಸ ಬಸ್ ಸ್ಟ್ಯಾಂಡ್ ಹೋಗೋದು ನೋಡ್ರಿ. ಹಿಂಗ ಗಿಚ್ಚಿ ಇರ್ತೈತಿ ಇದೆಲ್ಲ ಮಾರ್ಕೆಟ್. ಫುಲ್ ಟ್ರಾಫಿಕ್ ಎಲ್ಲ ಕ್ಲಿಯರ್ ಆಗತೈತಿ ನೋಡ್ರಿ ಸ್ನೇಹಿತರೆ. ಇಲ್ಲೇ ಈಗ ಲೋಕಲ್ ಹೋಗೋದೆಲ್ಲ ಇಲ್ಲಿ ಬರ್ತೈತಿ
ಏನಣ್ಣ, ಇಂಡಿಗೋ ಮಠ, ಇಂಡಿಗೋ ಮಠ ಎಲ್ಲ ಹೋಗ್ರಿ.
ನೋಡ್ರಿ. ಆ ಏನ ಸ್ಟಾಪ್ ಹೇಳ್ರಿ, ಸ್ಟಾಪ್ ನೋಡಿ ಸ್ನೇಹಿತರೆ. ಇಲ್ಲೆಲ್ಲ ಫುಲ್ ಟ್ರಾಫಿಕ್ ಐತಿ ಇಲ್ಲಿ. ಇಲ್ಲಿಂದ ಇದೇನೈತ್ಲ ಹೊಸ್ದಾಗ ಆಗತೈತಿ ನೋಡ್ರಿ ಇದು.
ರೇಟ್ ಏನು ಕರೆಕ್ಟಾಗಿ ನೀವು ಹೇಳಿದ್ರಿ ಅಂದ್ರೆ ಇದನ್ನು ನಾನು ಫ್ರೀಯಾಗಿ ಕರೆಕ್ಟ್ ರೇಟ್ ಹೇಳಿದವ್ರಿಗೆ ಕೊಡ್ತೇನೆ. HALIYAL BETAGERI VLOG ನೋಡಿರಿ, ಹಂಗೆ ಸೀರೆ ಇದ್ರ ಕರೆಕ್ಟ್ ಪ್ರೈಸ್ ಹೇಳ್ಬೇಕು ನೀವು ನೋಡಿರಿ. Okay, thank you.